ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಕುಕ್ಕರಲ್ಲಿ ಬೇಗ ಆಗುವಂಥ chicken gravy ಮಾಡುವ ತುಂಬ ಸುಲಭ ಖಾರ ಖಾರವಾಗಿ ಇರುವ chicken gravy. ಇಲ್ಲಿ ಒಂದು ಕೆ ಜಿ ನಾನು ಬ್ರಾಯ್ಲರ್ ಕೋಳಿಯನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಅದಕ್ಕೆ ಅರ್ಧ ಚಮಚದಷ್ಟು ಅರಸಿನ ಪುಡಿ, ಒಂದೂವರೆ ಚಮಚದಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಿಂಬೆ ರಸವನ್ನು ಸೇರಿಸ್ತಾ ಇದ್ದೇನೆ ಎರಡು ಚಮಚ. ಇವೆಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ನಾವು ಒಂದು ಹದಿನೈದು ನಿಮಿಷ ಹಾಗೆ ಇಟ್ಟು ಬಿಡಬೇಕು. ಅಷ್ಟರವರೆಗೆ ನಾವು ಮಸಾಲ ರೆಡಿ ಮಾಡಿಕೊಳ್ಳುವ. ಈಗ ನಾನೊಂದು ಬಾಣಲೆಗೆ ಒಂದು ಚಮಚದಷ್ಟು ತುಪ್ಪವನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ತುಪ್ಪದಿಂದ ಮಾಡೋದ್ರಿಂದ ತುಂಬ ಒಳ್ಳೆ ಟೇಸ್ಟ್ ಬರ್ತದೆ. ಆಮೇಲೆ ಒಂದು ದೊಡ್ಡ ಈರುಳ್ಳಿಯನ್ನು ನೋಡಿ ಇಲ್ಲಿ ಹಾಕಿ ಇದನ್ನು ಕೂಡ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಈ ಗ್ರೇವಿ ತುಂಬ ರುಚಿಯಾಗಿ ಆಗ್ತದೆ, ಹಾಗೆ ತುಂಬ ಬೇಗ ಕುಕ್ಕರಲ್ಲಿ ನಾವು ಮಾಡ್ಕೋಬಹುದು. ಈರುಳ್ಳಿ ಫ್ರೈ ಆದ ನಂತರ ನಾನು ಇಲ್ಲಿ ಕೆಂಪು ಮೆಣಸನ್ನು ತಗೊಳ್ತಿದ್ದೇನೆ, ಬ್ಯಾಡಗಿ ಮೆಣಸು. ನಿಮಗೆ ಖಾರ ಎಷ್ಟು ಬೇಕೋ ಆ ಹದದಲ್ಲಿ ನೀವು ಬ್ಯಾಡಗಿ ಮೆಣಸನ್ನು ಬಳಸ್ಕೊಳ್ಳಿ. ನಾನಿಲ್ಲಿ ಹನ್ನೆರಡರಿಂದ ಹದಿನಾಲ್ಕರಷ್ಟು ಬ್ಯಾಡಗಿ ಮೆಣಸು. ಅದು ಸ್ವಲ್ಪ ಹುರಿದ ತಕ್ಷಣ ನಾವು ಇದಕ್ಕೆ ಕೊತ್ತಂಬರಿ, ಜೀರಿಗೆ, ಗರಂ ಮಸಾಲ, ಚಕ್ಕೆ, ಲವಂಗ, ಅನಾನಸು ಹೂ, ಆಮೇಲೆ ಎರಡು ಏಲಕ್ಕಿ ಇವೆಲ್ಲವನ್ನು ಹಾಕಿ ನಾವು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ನಾನು ಕರಿಮೆಣಸು ಮತ್ತು ಕಾಲು ಚಮಚದಷ್ಟು ಮೆಂತ್ಯವನ್ನು ಇಲ್ಲಿ ಸೇರಿಸಿದ್ದೇನೆ. ಇವೆಲ್ಲವನ್ನು ನಾವು ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಘಮ ಬರುವ ತನಕ ಹುರ್ಕೋಬೇಕು. ಇದು ಆಯಿತು. ಈಗ ಗ್ಯಾಸ್ ಬಂದ್ ಮಾಡಿದೆ. ಇಲ್ಲಿ ನಾನು ನಾಲ್ಕು ತುಂಡಿನಷ್ಟು ಶುಂಠಿ, ಐದಾರು ಎಸಳು ಬೆಳ್ಳುಳ್ಳಿಯನ್ನು ಹಾಕಿದೆ. ಇದು ತಣ್ಣಗಾದ್ಮೇಲೆ ನಾವು ಇದನ್ನೊಂದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕು. ನೋಡಿ, ಈಗ ಇದು ತಣ್ಣಗಾಯಿತು. ನಾನೊಂದು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಬಿ ಇಟ್ಕೊಳ್ತೇನೆ. ನಾನು ತುಂಬ ವೀಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೇನೆ, ಅದನ್ನು ಒಮ್ಮೆ ನೋಡಿ ಹೇಗೆ ಆಗಿದೆ ಅಂತ ಹೇಳಿ. ಇವಾಗ ನಾನೊಂದು ಕುಕ್ಕರಿಗೆ ಎರಡರಿಂದ ಮೂರು ಚಮಚದಷ್ಟು ತುಪ್ಪವನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ಆಮೇಲೆ ಎರಡು ಈರುಳ್ಳಿಯನ್ನು ಸಣ್ಣಗೆ ಹೆಚ್ಚಿ ಹಾಕಿದೆ. ಇವನ್ನು ನಾವು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗುವ ತನಕ ನಾವು ಹುರ್ಕೋಬೇಕು ತುಪ್ಪದಲ್ಲಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾನು ಕರಿಬೇವಿನ ಸೊಪ್ಪನ್ನು ಕೂಡ ಇಲ್ಲಿ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ಒಂದು ಟೊಮೆಟೊ ಹಣ್ಣನ್ನು ಕೂಡ ಇಲ್ಲಿ ಸಣ್ಣಗೆ ಹೆಚ್ಚಿ ಹಾಕಿದೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಿದ ನಂತರ ನಾವು ಮ್ಯಾರಿನೇಟ್ ಮಾಡಿಟ್ಟ ಕೋಳಿಯನ್ನು ಇದಕ್ಕೆ ಸೇರಿಸ್ಕೋಬೇಕು. ನಾವು ಆ ಕೋಳಿ ಮ್ಯಾರಿನೇಟ್ ಮಾಡಿದಾಗ ಸ್ವಲ್ಪ ನೀರನ್ನು ಬಿಟ್ಕೊಳ್ತದೆ, ಆ ನೀರನ್ನು ಇದಕ್ಕೆ ಸೇರಿಸ್ಕೋಬಾರ್ದು, ಖಾಲಿ ಕೋಳಿ ಮಾಂಸವನ್ನು ಸೇರಿಸ್ಕೋಬೇಕು, ಈ ನೀರು ಬೇಡ. ಇವನ್ನು ನಾವು ಚಿಕನನ್ನು ಚೆನ್ನಾಗಿ ಈ ಒಗ್ಗರಣೆ ಜೊತೆ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹೀಗೆ ಚೆನ್ನಾಗಿ.
ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋ ಒಂದು ಐದು ನಿಮಿಷ ಹಾಗೆ ನಾವು ಈ ಒಗ್ಗರಣೆ ಜೊತೆ ಬೇಯಲಿಕ್ಕೆ ಬಿಟ್ಟು ಬಿಡುವ. ಒಂದು ಐದು ನಿಮಿಷ ಹೀಗೆ ನಾವು ಇಟ್ಟು ಬಿಡುವ. ಐದು ನಿಮಿಷ ಆದ ನಂತರ ನಾವು ರುಬ್ಬಿದ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ನೋಡಿ, ನುಣ್ಣಗೆ ರುಬ್ಬಿದೆ, ಇದನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇದು ಮಿಕ್ಸ್ ಮಾಡಿದ ನಂತರ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೆ ಸೇರಿಸ್ತೇನೆ. ಒಂದೇ ಗ್ಲಾಸ್ ಸಾಕು, ಜಾಸ್ತಿ ನೀರು ಬೇಡ. ತುಂಬ ನಿಮಗೆ ಸಾರು ಬೇಕಂತ ಇದ್ದರೆ ಒಂದು ಎರಡು ಗ್ಲಾಸ್ನಷ್ಟು ನೀರನ್ನು ಸೇರಿಸ್ಕೋಬೋದು. ಇದು ನೋಡಿ, ನಾನು ಒಂದು ಗ್ಲಾಸ್ನಷ್ಟು ಸೇರಿಸಿದೆ. ತುಂಬ ಸಾರು ಬೇಡ ನನಗೆ, ಸ್ವಲ್ಪ ಗಟ್ಟಿಯಾಗಿ ಗ್ರೇವಿ ಬರಲಿ ಅಂತ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಕುಕ್ಕರ್ನ ಮುಚ್ಚಳ ಮುಚ್ಚಿ ಒಂದರಿಂದ ಎರಡು ವಿಷಲ್ ತೆಗಿಬೇಕು. ನಾನು ಇಲ್ಲಿ ನನ್ನ ಕುಕ್ಕರಲ್ಲಿ ಒಂದೇ ವಿಷಲ್ ತೆಗೆದಿದ್ದೇನೆ. ನೀವು ನೋಡಿ, ಇದು ಲಾಂಗ್ ವಿಷಲ್ ಬರೋದ್ರಿಂದ ನಾನು ಒಂದು ವಿಷಲ್ ತೆಗೆದಿದ್ದೇನೆ. ನೀವು ಬೇಕಾದರೆ ಎರಡು ವಿಷಲ್ ತೆಕ್ಕೋಬಹುದು. ನೋಡಿ, ಈಗ ಇದು ವಿಷಲ್ ಆಯಿತು, ಗ್ಯಾಸ್ ಬಂದ್ ಮಾಡಿದೆ. ಸ್ವಲ್ಪ ಹೊತ್ತಾದ ನೋಡಿ ಇದರ ಮುಚ್ಚಳವನ್ನು ನೋಡಿ, ಕುಕ್ಕರ್ ತಣ್ಣಗಾದ ನಂತರ ಮುಚ್ಚಳ ತೆಗೆದಾಗ ನೋಡಿ ಎಷ್ಟು ಚೆನ್ನಾಗಿ chicken gravy ಬಂದಿದೆ ನೋಡಿ. ಇನ್ನೂ ಆಗಿಲ್ಲ. ಇದಕ್ಕೆ ನಾವೀಗ ಗ್ಯಾಸನ್ನು ಹೊತ್ತಿಸಿ, ಈಗ ನಾನು ಪುನಃ ಗ್ಯಾಸ್ ಆನ್ ಮಾಡಿದೆ. ಇವಾಗ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿಯನ್ನು ಹಾಕ್ತಾ ಇದ್ದೇನೆ. ಇದ್ದರೆ ಹಾಕಿಕೊಳ್ಳಿ, ಇಲ್ಲದಿದ್ದರೂ ಏನು ತೊಂದರೆ ಇಲ್ಲ. ಒಳ್ಳೆ ಟೇಸ್ಟ್ ಬರ್ತದೆ ಅನ್ನೋ ಕಾರಣಕ್ಕೆ ನಾನು ಕಸೂರಿ ಮೇಥಿ ಹಾಕಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ಎರಡು ನಿಮಿಷ ಇದನ್ನು ಕುದಿಸ್ಕೋಬೇಕು. ನೋಡಿ, ಪೂರಿ, ಚಪಾತಿ, ಅನ್ನ, ದೋಸೆ ಎಲ್ಲದರ ಜೊತೆಗೂ ತುಂಬ ಒಂದು ಒಳ್ಳೆ ಕಾಂಬಿನೇಷನ್ ಈ ಸ್ಪೈಸಿ ಚಿಕನ್ ಅಂತಲೇ ಹೇಳ್ಬೋದು. ಖಾರ ಖಾರವಾಗಿ ನಾವು ಕುಕ್ಕರಲ್ಲಿ ತುಂಬ ಬೇಗವಾಗಿ ಈ chicken recipe ಮಾಡ್ಕೋಬಹುದು. ಗ್ಯಾಸ್ ಬಂದ್ ಮಾಡುವ. ಕೊನೆಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಇಲ್ಲಿ ಸೇರಿಸಿದೆ. ನೋಡ್ತಾ ಇರ್ಬೋದು ನೀವು, ನೋಡುವಾಗಲೇ ಎಷ್ಟು ಚೆನ್ನಾಗಿ ಈ chicken gravy ಬಂದಿದೆ ನೋಡಿ. ತುಂಬ ಸುಲಭವಾಗಿ ಕುಕ್ಕರಲ್ಲಿ ರುಚಿ ರುಚಿಯಾದ ಖಾರ ಖಾರವಾದ chicken gravy ರೆಡಿ ಆಯಿತು. ಇಷ್ಟ ಆದರೆ ಆದಷ್ಟು ಜನರಿಗೆ ಶೇರ್ ಮಾಡಿ, ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ, ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ಗ್ರೇವಿ ಈಗ ಎಷ್ಟು ತೆಳು ಕಾಣ್ತಾ ಉಂಟು, ಅದು ಸ್ವಲ್ಪ ಹೊತ್ತಾದ ನಂತರ ಸ್ವಲ್ಪ ತಿಕ್ಕಾಗ್ತದೆ, ಗಟ್ಟಿ ಆಗ್ತದೆ ಗ್ರೇವಿ. ಯಾಕಂದರೆ ನಾವಿಲ್ಲಿ ತೆಂಗಿನಕಾಯಿಯನ್ನು ಬಳಸಲೇ ಇಲ್ಲ. ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಒದರಿಸಿದರೆ ಖಾರ ಖಾರವಾದ ಸುಲಭವಾಗಿ ಬೇಗನೆ ಕುಕ್ಕರಲ್ಲಿ ಮಾಡಬಹುದಾದ chicken recipe ರೆಡಿ ಆಯಿತು. ಪರೋಟ, ಪೂರಿ, ದೋಸೆ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್. ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಭಾವಿಸ್ತೀನಿ, ಹಾಗೆ ಶೇರ್ ಮಾಡಿ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತೀನಿ. ಧನ್ಯವಾದ.